ರಾಮನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ನಗರಸಭೆ ರಾಮನಗರ ವತಿಯಿಂದ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರ ಸಚಿವರು ಹಾಗೂ ಮಾಜಿ ರಾಜ್ಯಪಾಲರಾದ ಶ್ರೀ SM ಕೃಷ್ಣರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಚರಿಸಲು ಹಮ್ಮಿಕೊಳ್ಳಲಾಗಿದೆ.
ನೋಡ್ರಿ ಈ ಕಡೆ.
ಇದಕ್ಕೆ ರಾಮನಗರ ಜಿಲ್ಲೆಯಾದ್ಯಂತ SM ಕೃಷ್ಣ ಅಭಿಮಾನಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಸಾಧ್ಯತೆ ಇದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ SM ಕೃಷ್ಣರವರ ಪಾರ್ಥಿವ ಶರೀರ ಕೆಂಗೇರಿ ಬಿಟ್ಟಿದೆ ಅಂತಲೇ ಹೇಳ್ಬೋದು. ರಾಮನಗರದಲ್ಲಿ ನೋಡಿ ಒಂದು ಸಿದ್ಧತೆ ಮಾಡ್ಕೊಂಡಿರತಕ್ಕಂಥ ಜಾಗ ಇದು. ರಾಮನಗರ ಜಿಲ್ಲಾ ಆಡಳಿತ ವತಿಯಿಂದ SM ಕೃಷ್ಣನವರ ಅಂತಿಮ ಒಂದು ನಮನ ಕಾರ್ಯಕ್ರಮಕ್ಕೆ ರಾಮನಗರ ಐಜೂರು ವೃತ್ತದಲ್ಲಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಅಜಾತ ಶತ್ರು ಆಗಿರ್ತಕ್ಕಂಥ SM ಕೃಷ್ಣರವರ ಅಭಿಮಾನಿಗಳು ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರ ಪಾರ್ಥಿವ ಶರೀರ ರಾಮನಗರ ಸಿಗ್ನಲ್ ಹತ್ರ ಬರ್ತಾ ಇರೋದ್ರಿಂದ ಇಲ್ಲಿ ಸೇರಿರ್ತಕ್ಕಂಥ ಜನಸ್ತೋಮ ನೋಡಿದ್ರೆ ಗೊತ್ತಾಗುತ್ತೆ ಅವರು ಎಷ್ಟು ಒಂದು ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಜೊತೆ ಅವ್ರ ಮೇಲೆ ಅಭಿಮಾನ ಎಷ್ಟಿದೆ ಅಂತೇಳಿ ತೋರಿಸುತ್ತೆ.
ಆಯೋಜನೆ ಮಾಡಿದ್ರೆ ನೀವೇನು ಇದು ಮಾಡಲಿಲ್ಲ ಅಂದ್ರೆ.
ಈ ರಾಜ್ಯದ ಜೊತೆಗೆ ಮಂಡ್ಯ ಜಿಲ್ಲೆಯಲ್ಲಿ ವಿಶೇಷವಾಗಿ ಹಿರಿಯ ರಾಜಕಾರಣಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ SM ಕೃಷ್ಣ ಸಾಹೇಬರು ಇವತ್ತು ನಮ್ಮನ್ನು ಬಿಟ್ಟು ನಿನ್ನೆ ಅಗಲಿದ್ದಾರೆ. ಇವತ್ತು ಪಾರ್ಥಿವ ಶರೀರ ಬೆಂಗಳೂರಿಂದ ಹೊರಟು ಇವತ್ತು ಮದ್ದೂರಿನ ಸೋಮನಹಳ್ಳಿ ಗ್ರಾಮಕ್ಕೆ ಹೊರಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಇವತ್ತು ಈ ಭಾಗದ, ಈ ರಾಜ್ಯದ ಮತ್ತು ಇವತ್ತು ಈ ದೇಶದ ಜನರು ಒಂದು ಮುತ್ತಿನ ರತ್ನವನ್ನು ಕಳ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅವರು ಕೊಟ್ಟಂಥ ಈ ಬೆಂಗಳೂರು ನಗರಕ್ಕೆ ಮತ್ತು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ಭಾಳ ಅಪಾರವಾದಂಥ ಕೊಡುಗೆ. ಅದೆಂದಿಗೂ ಕೂಡ ಯಾರು ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬೆಂಗಳೂರು ಇವತ್ತು ಬೃಹದಾಕಾರವಾಗಿ ಬೆಳಿಬೇಕಾದ್ರೆ ಸನ್ಮಾನ್ಯ SM ಕೃಷ್ಣ ಸಾಹೇಬರು ಕಾರಣ. ಆದರೆ ಅವ್ರು ಹಾಕೊಟ್ಟಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಕೊಡುಗೆ ನಾವು ಎಂದಿಗೂ ಕೂಡ ಮರೆಯೋಕ್ಕಾಗಲ್ಲ. ಅವ್ರು ಯಾವುದೇ ಪಕ್ಷದ ರಾಜಕಾರಣಿ ಆಗಿದ್ರು ಕೂಡ ಒಂದು ಶಿಸ್ತಿನ ಒಂದು ಸಿಪಾಯಿ ಥರ ಯಾವುದೇ ಜವಾಬ್ದಾರಿ ಕೊಟ್ಟರು ಕೂಡ ಅತ್ಯುನ್ನತವಾದಂಥ ಸ್ಥಾನವನ್ನು ಪಡೆದು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಸೇವೆನ ನಾವು ಮರೆಯಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಜನ, ಈ ರಾಜ್ಯದ ಜನ, ಈ ಜಿಲ್ಲೆಯ ಜನ, ಈ ನಾಡಿನ ಜನ ಒಂದು ಮುತ್ತಿನ ರತ್ನವನ್ನು ಕಳ್ಕೊಂಡಿದ್ದಾವೆ. ಇವತ್ತು ಈ ಇಡೀ ರಾಜ್ಯ ಸೂತಕದ ಛಾಯೆ ಆವರಿಸಿದೆ. ಈ ಒಂದು ರತ್ನವನ್ನು ಕಳ್ಕೊಂಡಿರ್ತಕ್ಕಂಥ ನಾವೆಲ್ಲರೂ ಕೂಡ ದುಃಖಿತರಾಗಿದ್ದೇವೆ. ಯಾವುದೇ ಪಕ್ಷದಲ್ಲಿದ್ರೂ ಕೂಡ ಇವತ್ತು ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಬಂದು ಅವರ ಅಂತಿಮ ದರ್ಶನವನ್ನ ಪಡ್ತಕ್ಕಂಥ, ಅವರ ಪಾರ್ಥಿವ ಶರೀರವನ್ನು ನೋಡೋದಿಕ್ಕೆ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಕೂಡ ಬಂದಿದ್ದಾರೆ. ನಮಗೂ ಬಹಳ ಕೂಡ ಇವತ್ತು ಅವ್ರ ದರ್ಶನ ಪಡೆಯೋದಕ್ಕೆ ಬಂದಿರತಕ್ಕಂಥದ್ದು ನಮ್ದು ಕೂಡ ಭಾಗ್ಯ, ನಮ್ದು ಎಲ್ಲ ಒಂದು ಪುಣ್ಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಅವರ ಒಂದು ಏನು ಪಾರ್ಥಿವ ಶರೀರ ಬರ್ತಿದೆ, ಅದಕ್ಕೆ ಇವತ್ತು ಅವರ ಪಾರ್ಥಿವ ಶರೀರಕ್ಕೆ ನಾವು ಇವತ್ತು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈಗ ನಮ್ಮ SM ಕೃಷ್ಣ ಅವರ ಸಾವು ನಿಜಕ್ಕೂ ನಮ್ಮ ಕನ್ನಡ ನಾಡಿಗೆ ಮತ್ತು ಭಾರತ ದೇಶಕ್ಕೆ ತುಂಬಲಾರದ ನಷ್ಟ ಅಂತ ನಾನಾದರೂ ಭಾವಿಸ್ತೀನಿ. ಕಾರಣ ಏನಪ್ಪ ಅಂತಂದರೆ, ಅವರ ಅಧಿಕಾರ ಅವಧಿಯಲ್ಲಿ ಅವರು ಅಧಿಕಾರದಲ್ಲಿ ಕೈಗೊಂಡ ನಿರ್ಣಯಗಳು ಏನಂದರೆ, ಯಶಸ್ವಿನಿ ಮಾಡಿಕೊಂಡ್ರು, ಮತ್ತು ಸ್ತ್ರೀಶಕ್ತಿ ಅಂತ ಬಂತು, ಮತ್ತು ಮ ಇದು ಬೆಂಗಳೂರಿಗೆ ಹೆಚ್ಚಿನದಾಗಿ ಬೆಂಗಳೂರು ಇವತ್ತೇನಾದರೂ ವಿಶ್ವ ಮಟ್ಟದಲ್ಲಿ ಹೆಸರು ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ SM ಕೃಷ್ಣರವರು. ಹಾಗಾಗಿ ಅವರೆಲ್ಲ ಇವತ್ತು ನಮ್ಮ SM ಕೃಷ್ಣ ಅವರ ಸಾವನ್ನ ಆಗಿರೋದು ನಮಗೆ ಕನ್ನಡ ನಾಡಿಗೆ ಆಗಲಿ ಅಥವಾ ನಮ್ಮ ದೇಶಕ್ಕೆ ಆಗಲಿ ತುಂಬಲಾರದ ನಷ್ಟ.
ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರನ್ನ ಗುರುತಿಸ್ತಾ ಇದ್ದೀರಾ ಅಂತಂದರೆ ಅದಕ್ಕೆಲ್ಲ I T B T ಕಾರಣ. ಅದೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದೆ SM ಕೃಷ್ಣ ಸಾಹೇಬ್ರಲ್ಲ ಸರ್. ಅಷ್ಟೇ ಸರ್, ಬೇರೆ ಏನು ಅದಕ್ಕಿಂತ ದೊ ಇಡೀ ಪ್ರಪಂಚನೇ SM ಕೃಷ್ಣ ಅವ್ರ ಬಗ್ಗೆ ಮಾತಾಡುತ್ತೆ ಸರ್.
ಹಿರಿಯರು, ರಾಜಕೀಯ ಮುತ್ಸದ್ದಿ SM ಕೃಷ್ಣ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರು ನಡೆದಂಥ ಹಾದಿಯಲ್ಲಿ ನಾವು ಮುಂದಿನ ಜನಾಂಗದ ಜನರು ಕೂಡ ನಡೆಯಲ್ಲಿ ಅವರ ಅಂತ್ಯಕ್ರಿಯೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದೀವಿ. ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ, ಅವರ ಕುಟುಂಬಕ್ಕೆ ಈ ದುಃಖವನ್ನು ಬರ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
ಎಸ್ ಎಂ ಕೃಷ್ಣಾಜಿಯವರು I T B ಟಿಯನ್ನು ಬೆಂಗಳೂರಿಗೆ ತಂದುಕೊಟ್ಟು ಬೆಂಗಳೂರನ್ನು ರಾಷ್ಟ್ರೀಯ ಮಟ್ಟದಲ್ಲಿ, ಇಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ತಂದುಕೊಡಕ್ಕಂಥ ಕಾರಣೀಭೂತರು. ಎಲ್ಲ ಸಮಾಜದ ಎಲ್ಲ ವರ್ಗದ ಏಳಿಗೆಗೆ ಹಗಲಿರುಳು ಶ್ರಮಿಸಿ ಭಾಳ ಸ್ವಚ್ಛ, ದಕ್ಷ, ಪ್ರಾಮಾಣಿಕದ ಆಡಳಿತವನ್ನು ನಡೆಸ ನಡೆಸಿದಂಥ ದಿವಂಗತರು. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ.
ನಮ್ಮ ರಾಷ್ಟ್ರ ಕಂಡಂಥ ಅತ್ಯಂತ ಸಜ್ಜನ ಮುತ್ಸದ್ದಿ ರಾಜಕಾರಣಿಯನ್ನು ಅಗಲಿರೋದು ಇವತ್ತು ನಮ್ಮ ಕರ್ನಾಟಕಕ್ಕೆ, ನಮ್ಮ ದೇಶಕ್ಕೆ ಅಪಾರ ನಷ್ಟ ಉಂಟು ಮಾಡಿದೆ. ಇಡೀ ರಾಜಕಾರಣಿಗಳಲ್ಲಿ ಮೊನ್ನೆ ನಮ್ಮ ರಾಷ್ಟ್ರದ ಯುವ ಪೀಳಿಗೆಗೆ ಸಾರ್ವಜನಿಕ ಬದುಕಿನಲ್ಲಿ ಅವರ SM ಕೃಷ್ಣ ಅವರ ವ್ಯಕ್ತಿತ್ವ, ನಡೆ ನುಡಿ ಎಲ್ಲವೂ ಕೂಡ ಅನುಕರಣೀಯ ಅಂತ ಒಬ್ಬ ಮಹಾನ್ ವ್ಯಕ್ತಿ, ಒಂದು ವಿಷನರಿ, ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ಆಡಳಿತ ನಡೆಸಿದಂಥ ಅಪರೂಪದ ಮುಖ್ಯಮಂತ್ರಿ. ಮತ್ತು ಎಲ್ಲ ಅಧಿಕಾರಗಳನ್ನು ಕೂಡ ಅವರು ಅನುಭವಿಸಿ ಬಹಳ ಒಂದು ಯಾವುದೇ ಒಂದು ದ್ವೇಷದ ರಾಜಕಾರಣವನ್ನು ಮಾಡದೆ ಒಂದು ಸತ್ಸಂಪ್ರದಾಯವನ್ನು ಹಾಕೊಟ್ಟು ಇಡೀ ರಾಷ್ಟ್ರದಲ್ಲಿಯೇ ಮಾದರಿ ರಾಜಕಾರಣಿಯಾಗಿದ್ದರು. ಹಾಗಾಗಿ ಇವತ್ತು ಅವರು ನಮ್ಮನ್ನೆಲ್ಲ ಅಗಲಿರೋದು ಕರುನಾಡಿಗೆ ಮತ್ತು ನಮ್ಮ ಇಡೀ ರಾಷ್ಟ್ರಕ್ಕೆ ಕೂಡ ಅಪಾರ ರಾಜಕೀಯ ವಲಯದಲ್ಲಿ ಮತ್ತು ಸಾಮಾಜಿಕ ವಲಯದಲ್ಲಿ ಅಪಾರ ನಷ್ಟವನ್ನು ಉಂಟು ಮಾಡಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, SM ಕೃಷ್ಣ ಅವರು ಹಿಡೀ ರಾಜ್ಯಕ್ಕೇನೆ ಒಂಥರ ನಕ್ಷತ್ರ ಇದ್ದಂಗೆ ಇತ್ತು. ಈಗ ಇನ್ನಿಲ್ಲ. ನಮಗೆ ಎಲ್ಲ ಭಾಳ ಮನ್ಸಕ್ಕೆ ನೋವಾಗಿದೆ, ಎಲ್ಲರಿಗೂ ನೋವಾಗಿದೆ. ನೋಡಿ, ಅವ್ರದ್ದು ಒಂದೊಂದಲ್ಲ ಕೊಡುಗೆ ಇದು ನಡೀತಾ ಇದೆ ನೋಡಿ. Four line road Bengaluru to Mysuru ಅವ್ರದ್ದೇ ಕೊಡುಗೆ ಇದು. ಇಲ್ಲೆಲ್ಲ ಪೂರ್ತಿ ಇಂಪ್ರೂವ್ಮೆಂಟ್, ಈ ರಾಮನಗರ ಜಿಲ್ಲೆ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಅವರೇ ಮುಖ್ಯ ಕಾರಣ. ಈ ರೋಡ್ ಆಗಿದ್ದಾದ್ಮೇಲೆ ಅದು ಈಗ ಸ್ಟೇಟ್ ಹೈವೇ ಎಕ್ಸ್ಪ್ರೆಸ್ ಆಗಿದೆ. ಬೇಕಾದಷ್ಟು ಫ್ಯಾಕ್ಟ್ರಿಗಳು ಬಂದಂಗಾಯ್ತು, ಜನಗಳಿಗೆ ಕೆಲಸ ಸಿಗ್ದಂಗಾಯ್ತು. ಅವರು ಒಂದೊಂದಲ್ಲ ಕೊಡುಗೆ ಇಪ ಅಪಾರವಾಗಿ ಈ ರಾಜ್ಯಕ್ಕೇನೆ ಕೊಡುಗೆ ಕೊಟ್ಟಿದ್ದಾರೆ. ಇಷ್ಟು ಭಾಳ ಅವ್ರಿಗೆ ಈಗ ನಾವು ಹೊಂಟ ಹೋಗಿರೋದು ನೋಡಿದ್ರೆ ಮನ್ಸಿಗೆ ಭಾಳ ನೋವಾಗಿದೆ.
ಮಾಜಿ ಶಾಸಕರಾದಂಥ ಸಿ ಎಂ ಲಿಂಗಪ್ಪರವರು ನಮ್ಮ ಜೊತೆ ಇದ್ದಾರೆ. SM ಕೃಷ್ಣ ಅವರ ಜೊತೆ ತುಂಬಾ ಒಂದು ಒಡನಾಟ ಇತ್ತು ಅವ್ರಿಗೆ. ಅಪ್ಪಾಜಿ, ಅವ್ರ ಬಗ್ಗೆ ಹೇಳೋದಾದ್ರೆ ತಾವೊಂದೆರಡು ಮಾತಾಡಿ.
ಏನು ಭಾಳ ವಿಚಾರ ಇದ್ದಾವೆ, ಯಾವುದು ಸ್ಪೆಸಿಫಿಕ್ಕಾಗಿ ಇಂಥದ್ದು ಅಂತ ಹೇಳಿದ್ರೆ
ಹೇಳ್ಬೋದು.
ಹೇಳ್ಬೋದು.
ಬೆಂಗಳೂರಿನ ಬೆಂಗಳೂರಿನ ಅಭಿವೃದ್ಧಿ ವಿಚಾರ ಆಗಿ ಅವರು ಒಂದು ಜಗತ್ ಪ್ರಸಿದ್ಧಿಯಾಗಿದ್ದಾರೆ. ಅದ್ರ ಬಗ್ಗೆ ಒಂದೆರಡು ಮಾತಾಡಿ ತಾವು.
ಅವ್ರಿಗೆ ನಾವು ಕಂಡಂಗೆ ಬೆಂಗಳೂರನ್ನು ಒಂದು ಉನ್ನತೀಕರಣಗೊಳಿಸಿ ಇಡೀ ದೇಶದಲ್ಲಿ ಒಂದು ಒಳ್ಳೆಯ ಉತ್ತಮವಾದಂಥ ಸಿಟಿ ಮಾಡಬೇಕು ಅನ್ನೋ ಆಸೆ ಅವ್ರಿಗೆ ಭಾಳ ಇತ್ತು. ಫಸ್ಟ್ ರಿಂಗ್ ರೋಡ್ ಮಾಡಿದಾಗ ಒಂದು ಸರಿ ಅವರ ಗುರುಗಳು ಮೈಸೂರಲ್ಲಿ ಮಹಾರಾಜ ಕಾಲೇಜಲ್ಲಿ ಅವ್ರನ್ನ ತೀರೋಗಿದ್ರು. ನಾನು ಮನೆ ಮನೆ ಹತ್ರ ಇದ್ದೆ, ಬಾ ಬರೋಣ ಅಂತ ಕರ್ಕೊಂಡು ನಾನು ಈ ಈಗಿರೋ ಔಟರ್ ರಿಂಗ್ ರೋಡ್ ಬಗ್ಗೆ ಮಾತಾಡಿದಾಗ, ಸರ್ ಇದು ಇನ್ನೂ ಅಗಲಾಗಬೇಕಾಗಿತ್ತು ಅಂತ ಅಂತ ಇನ್ನೊಂದು ಮಾಡಿಸ್ತಾ ಇದ್ದೀನಿ ನಾನು, ಇದಲ್ಲದೆ ಇನ್ನೊಂದು ದೊಡ್ಡದು ಮಾಡಿಸ್ತಾ ಇದ್ದೀನಿ. ಇಲ್ಲಿ ಅಕ್ವಿಷನ್ ಪ್ರಾಬ್ಲಮ್ ಬಂದ್ಬಿಡ್ತು, ಭಾಳ ದುಡ್ಡು ಬೇಕಾಗಿತ್ತು ಅಂಥೇಳಿ. ಬೆಂಗಳೂರು ಯಾವುದೇ ಬೆಂಗಳೂರಿನ ಅಭಿವೃದ್ಧಿ ವಿಚಾರ ಅವ್ರ ಥರ ತಗೊಂಡೋದಾಗ ಅದನ್ನು ಭಾಳ ಕುತೂಹಲವಾಗಿ ಕೇಳಿ ಏನಾದ್ರು ಅದು ಮಾಡಬೇಕಲ್ಲ ಅನ್ನೋ ಒಂದು ಅಭಿಲಾಷೆ ಅವ್ರಿಗೆ ಇರ್ತಾಯಿತ್ತು.
SM ಕೃಷ್ಣ ಅವರು ಈ ದೇಶ ಕಂಡ ಅಪೂತ ಅಪರೂಪದ ರಾಜಕಾರಣಿ. ಯುವ ರಾಜಕಾರಣಿಗಳಿಗೆ, ಹಿರಿಯ ರಾಜಕಾರಣಿಗಳಿಗೆ ಒಂದು ಮಾರ್ಗ ಹೊಸ ಮಾರ್ಗದರ್ಶನವನ್ನು ಕೊಟ್ಟು ಎಂಥ ಸಂದರ್ಭದಲ್ಲೂ ಕೂಡ ಯಾವುದೇ ವಿವಾದಕ್ಕೆ ಸಿಲುಕದೆ ದೇಶದ ಮತ್ತು ರಾಜ್ಯದ ಅಭಿವೃದ್ಧಿಯನ್ನು ಮಾತ್ರ ಗಮನದಲ್ಲಿಟ್ಟುಕೊಂಡು ಪಕ್ಷಾತೀತವಾಗಿ ಕೆಲಸ ಮಾಡಿ ಈ ರಾಜ್ಯವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಬೆಂಗಳೂರನ್ನು ವಿಶೇಷವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಅವರ ಕಾಣಿಕೆ ದೊಡ್ಡದಿದೆ. ಇವತ್ತು ದೇಶದಲ್ಲಿ ಬೆಂಗಳೂರು ಕಡೆ ತಿರುಗಿ ನೋಡ್ಲಿಕ್ಕೆ ನೋಡಬೇಕಾದ್ರೆ ಕಾರಣ SM ಕೃಷ್ಣ ಅವರು. ಅವ್ರ I T B T ಕಂಪ್ನಿಯನ್ನು ತರಲಿಕ್ಕೆ ಹೈದರಾಬಾದನ್ನು ಮೀರಿಸಿ ನಮ್ಮ ಕಡೆ ತರಬೇಕು ಅಂತ ಹೇಳಿದರೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ಯಾವುದೇ ವಿವಾದ ಇಲ್ಲದ ರಾಜಕಾರಣಿ ಅಂತ ಯಾರು ಇದ್ದರೆ ರಾಜ್ಯದಲ್ಲಿ ಅದು SM ಕೃಷ್ಣ ಅವರು. ಅದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
SM ಕೃಷ್ಣ ಸರ್ ಅವರು ನಮ್ಮ ಪಕ್ಕದ ಜಿಲ್ಲೆಯಾದ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಸೋಮನಹಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿ ಬರೀ ಮಂಡ್ಯ ಜಿಲ್ಲೆಗೆ ಸೀಮಿತ ಆಗದೆ ಎಲ್ಲ ಜಿಲ್ಲೆಗಳನ್ನು ಮತ್ತು ಕರ್ನಾಟಕ ಅಭಿವೃದ್ಧಿ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಈಗಿನ ಪೊಲಿಟಿಷಿಯನ್ಸ್ ಥರ ಏನೋ ಒಂದು ಸಣ್ಣ ಪುಟ್ಟ ಅಭಿವೃದ್ಧಿ ಮಾಡಿ ನಾನು ಮಾಡಿದೆ ನಾನು ಮಾಡಿದೆ ನಾನು ಮಾಡಿದೆ ಅಂತ ಎಲ್ಲ ಕಡೆ ಹೇಳ್ಕೊಬರ್ತಾರೆ. ಬಟ್ ಅವರು ಇಷ್ಟೊಂದು ಅಭಿವೃದ್ಧಿ ಮಾಡಿನೂ ಎಲ್ಲೂ ನಾನು ಮಾಡಿದೆ ಅಂತ ಅವ್ರ ಕ್ರೆಡಿಟ್ಸ್ನ ತಗೊಂಡಿಲ್ಲ. ಬೆಂಗಳೂರಲ್ಲಿ ತುಂಬ ಅಭಿವೃದ್ಧಿ ಮಾಡಿದ್ದಾರೆ. ಸಿಲಿಕಾನ್ ಸಿಟಿ ಅಂತ ನೇಮ್ ಬರಿ ಬಂದಿರೋದಕ್ಕೆ ಅವರೇ ಕಾರಣ. ಆಮೇಲೆ ಅವರು ಮಾಡಿರೋಂಥ ಕೆಲಸಗಳು ಎಷ್ಟು ಇದೆ ಅಂದರೆ, ವಿಕಾಸಸೌಧ ಕಟ್ಟಿರೋದು ಅವರು, ಹತ್ತನೇ ಮುಖ್ಯಮಂತ್ರಿ ಆಗಿದ್ದಾರೆ, ಕೇಂದ್ರ ಕೇಂದ್ರ ಮಂತ್ರಿಗಳಾಗಿದ್ದಾರೆ.